ಮೊದಲಿಗೆ ನನ್ನ ಹೋರಾಟದ ಗುರುಗಳಾದ ಬಸವರಾಜ್ ಪಡ್ಕೋಟಿ ಅಣ್ಣನವರಿಗೆ ಈ ಸಮಯದಲ್ಲಿ ನೆನೆಸುತ್ತಾ, ಹಾಗೂ ಮಾಧ್ಯಮ ಮಿತ್ರರೇ, ನಮ್ಮ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಗೌರವ ಅಧ್ಯಕ್ಷರು ಹಾಗೂ ರಾಜ್ಯ ಪದಾಧಿಕಾರಿಗಳು ಮತ್ತು ನಮ್ಮ ತಾಲೂಕಿನ ಅಧ್ಯಕ್ಷರು, ಮಾನ್ಯರೇ, ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯ ಏನಪ್ಪಾ ಅಂತಂದ್ರೆ, ಸುಮಾರು 3 ಬಾರಿ ಶಾಸಕರಾದರೂ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿಯ ಕೆಲಸ ಒಂದೂ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅವರು ಈ ವರ್ಷ ಎಂದ ಎಲೆಕ್ಷನ್ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋದ್ರು, ಅಲ್ಲಿಂದನೂ ಸಹ ಇನ್ನೂ ನಮ್ಮ ತಾಲೂಕಿನ ಕಡೆ ಅಭಿವೃದ್ಧಿಯ ಕಡೆ ಒಂದು ಯೋಚನೆನೂ ಮಾಡಿಲ್ಲ. ಮಾನ್ಯ ಶಾಸಕರು KKRDB ಅಧ್ಯಕ್ಷರು ನಾವು ಮನವಿ ಮಾಡೋದೇನಪ್ಪ ಅಂತಂದ್ರ, ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಅಧ್ಯಕ್ಷರೇ, ಒಂದು ವರ್ಷಕ್ಕೆ 5,000 ಕೋಟಿ ಅಭಿವೃದ್ಧಿ ಹಣ ಮಂಜೂರಾಗ್ತದೆ. ಇಲ್ಲಿಯವರೆಗೂ ನೀವು ಏನೇನ್ ಅಭಿವೃದ್ಧಿ ಕೆಲಸ ಮಾಡಿದೀರಾ ನಮಗಂತೂ ನೋಡಿಲ್ಲ, ನಮ್ಮ ಜನತೆಗೂ ಗೊತ್ತಿಲ್ಲ. ಇಲ್ಲಿ ಯಡ್ರಾಮಿ ತಾಲೂಕಲ್ಲಿ ಒಂದು ನಾಗರಹಳ್ಳಿ ಅಂತ ಗ್ರಾಮ ನೋಡಿರ್ಬೋದು, ಸಹಜವಾಗಿ ನೀವು ಎಲ್ಲ ಮಾಧ್ಯಮ ಮಿತ್ರರು ನೋಡಿರ್ಬೋದು. ಅಲ್ಲಿ ಸುತ್ತಮುತ್ತ ಒಂದು 15ರಿಂದ 20 ಹಳ್ಳಿ ಅಲ್ಲಿಂದ ಸಂಚಾರ, ಬಸ್ ಸ್ಟ್ಯಾಂಡಿನ ವ್ಯವಸ್ಥೆ ಇಲ್ಲ. ಸಾರ್ವಜನಿಕರಿಗೆ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ. ಹೆಣ್ಣು ಮಕ್ಕಳು ಮತ್ತ ಹೆಣ್ಮಕ್ಳಂದ್ರೆ ಸಹಜವಾಗಿ ನಮ್ಮ ಮನೆಯವರೇ ಇದ್ದಿರ್ಬೋದು, ನಮ್ಮ ತಾಯಿ ಇದ್ದಿರ್ಬೋದು, ಅಕ್ಕ ತಂಗಿ ಎಲ್ಲರೂ ಓಡಾಡ್ತಾರ. ಅವ್ರಿಗೆ ನಿಂದ್ರಲಕ್ಕ ಅಲ್ಲಿ ಎಲ್ಲಿ ಜಾಗ ಇಲ್ಲ. ಹಲವಾರು ಬಾರಿ ಎಲ್ಲಾ ಸಂಘಟನೆಯವರು ಸಹ ಅವರಿಗೆ ಮನವಿ ಪತ್ರ ಕೊಟ್ಟರು ಸಹ ನಮ್ಮ ಮಾನ್ಯ ಶಾಸಕರು ಇದಕ್ಕೆ ಸ್ಪಂದನೆ ಇನ್ನೂ ಮಾಡಿಲ್ಲ. ಏನ್ ಕಾರಣ ಅಂದ್ರೆ ನಮ್ಮ ಜೇವರ್ಗಿ ಜನರು ಮುಗ್ಧರು. ಸತತವಾಗಿ 3 ಬಾರಿ ಶಾಸಕರಾದರೂ ಅವರ ತಂದೆಯವರು ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ಶ್ರೀ ಧರ್ಮ್ ಸಿಂಗ್ ಸಾಹೇಬರು ಮಾಜಿ ಮುಖ್ಯಮಂತ್ರಿಗಳು, 4 ಬಾರಿ ಶಾಸಕರಾದರೂ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿಯ ಕೆಲಸ ಒಂದೂ ಇಲ್ಲ. ನೀವು ನನ್ನ ಬಳಿ ಎವಿಡೆನ್ಸ್ ಎಲ್ಲ ಇದಾವೆ, ನೋಡ್ಬೋದು ಎಲ್ಲೆಲ್ಲ ಹೆಣ್ಮಕ್ಳ ಪರಿಸ್ಥಿತಿ ಏನಂತೇಳಿ.
ಇವತ್ ಅಲ್ಲಿ ಜನ ಓಡಾಡ್ತಾರಂದ್ರೆ ಅವರ ಜೀವನ ಅವರ ಕೈಯಲ್ಲೇ ಇದೆ. ಜೀವ ಕೈಯಲ್ಲಿ ಇಟ್ಕೊಂಡು ಓಡಾಡ್ಬೇಕು. ಜೂಮ್ ಮಾಡಿ ಮಾಧ್ಯಮ ಮಿತ್ರರೇ, ಇಲ್ಲೆಲ್ಲ ನೋಡಿ, ರಸ್ತೆ ಗುಂಡಿಗಳಲ್ಲಿ ಎಲ್ಲ ಇದಾವೆ ಇಲ್ಲಿ. ಶಾಸಕರು ಕಾರಲ್ಲಿ ಬರ್ತಾರೆ, ಕಾರಲ್ಲಿ ಹೋಗ್ತಾರೆ. ಇಲ್ಲಿಯ ಜನರ ಸಮಸ್ಯೆ ಏನಂತ ಅವ್ರು ಮೊದಲು ತಿಳ್ಕೋಬೇಕು. ನಿಮಗೆ ಶಾಸಕ ಮಾಡಿರೋದು ನಮ್ಮ ಜೇವರ್ಗಿಯ ಹಾಗೂ ಯಡ್ರಾಮಿ ಜನ ಹೊರತು ಬೆಂಗಳೂರಿನ ಜನ ಅಲ್ಲ. ದಯವಿಟ್ಟು ನಿಮಗೆ ಮನವಿ ಮಾಡ್ತೇವೆ ನಮ್ಮ ಕರ್ನಾಟಕ ಸೇನಾ ವತಿಯಿಂದ, ಮುಂಬರುವ ದಿನಗಳಲ್ಲಿ ಹಾಗೂ ನಿಮಗೆ ಒಂದು ತಿಂಗಳ ಕಾಲ ಅವಕಾಶ ಕೊಡ್ತೇವೆ. ಒಂದು ತಿಂಗಳ ಕಾಲದೊಳಗೆ ಈ ಕಾಮಗಾರಿಯನ್ನು ಚಲನೆಯಲ್ಲಿದ್ದಿರಬೇಕು. 3 ತಿಂಗಳ ಅಥವಾ 4 ತಿಂಗಳ ಒಳಗಡೆ ಈ ಕಾಮಗಾರಿಯನ್ನು ಮುಕ್ತಾಯಗೊಂಡಿರಬೇಕು. ಒಂದು ವೇಳೆ ನೀವು ನಮಗೆ ಸ್ಪಂದನೆ ನೀಡದಿದ್ದರೆ ಉಗ್ರವಾದ ಹೋರಾಟದೊಂದಿಗೆ ನಿಮಗೆ ತಕ್ಕ ಪಾಠ ಕಲಿಸುತ್ತೇವೆ. ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಹಾಗೂ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡುತ್ತೇವೆ. ಒಂದು ವೇಳೆ ನೀವು ಜೇವರ್ಗಿಯಲ್ಲಿ ಇದ್ದುಕೊಂಡು ಬಡವರಿಗೆ ಸ್ಪಂದನೆ ನೀಡದಿದ್ದರೆ ನೀವು ಮುಂದಿನ ದಿನಮಾನಗಳಲ್ಲಿ ಶಾಸಕರಾಗಲು ಸಾಧ್ಯವಿಲ್ಲ.
ಅವರು ಕಳಿಸ್ತೀವ್ರಿ ಮ್ಯಾಗ ಅಂತ ಹೇಳ್ತಾರೆ ಸರ್ಕಾರ.
ಶಾಸಕರ ಗಮನಕ್ಕೆ ತಂದಿರ?
ಶಾಸಕರ ಗಮನಕ್ಕೆ 2 ಸಲ ತಂದೀವ್ರಿ.
ಏನಂದ್ರು ಅವರು?
ಮಾಡ್ತೀವ್ರಿ, ಈಗ ಮಾಡಕ್ತಾರ್ರಿ. ಮಾಡ್ತಾರಂತಂದ್ರ ಈಗ ಒಂದ್ ಅರ್ಧ ಮಾಡೋದು, ಚಿಗರಳ್ಳಿ ನಿಂತ ಇಜೇರಿವರೆಗೆ ಮಾಡೋದು, ಅಲ್ಲಿ ನಿಂತ ಬಿಟ್ಬಿಡೋದು ಮುಂದೆ ಅಲ್ಲಿ ನಿಂತ ರೋಡು.
ಈಗ ಯಡ್ರಾಮಿ ತಾಲೂಕೊಳಗೆ ಎಷ್ಟು ಊರುಗಳು ಬರ್ತಾವೆ?
32 ಹಳ್ಳಿ ಬರ್ತಾವ್ರಿ.
ಅಲ್ಲಿ ಏನೇನ್ ಸಮಸ್ಯೆ ಇದೆ ಸರ್?
ಏನು ಸಮಸ್ಯೆ ಅಲ್ಲಕ್ಕಿನ್ನ ಪೂರಾ ಹಲವಾರು ಸಮಸ್ಯೆಗಳವ್ರಿ ನೂತನ ತಾಲೂಕು ಅದು.
ಕಚೇರಿಗಳಾಗಿವೆ ಈಗ ಅಲ್ಲಿ ನೂತನ ತಾಲೂಕು ಅಂತ ಹೇಳ್ತಾರೆ, ಎಲ್ಲ ಕಚೇರಿಗಳಾಗಿವೆ.
ಕಚೇರಿ ತಾಲೂಕು ಕಚೇರಿ ಅಂತ ಅದು ಯಾವ್ದು ಯಾರು ಅನ್ನಲ್ರಿ ನಮ್ಮಲ್ಲಿ ಯಡ್ರಾಮಿ ತಾಲೂಕು. ಅದು ಒಂಥರ ಮನಿ ಗಾರ್ಡನ್ ಇದ್ದಂಗ ಆಗಿಬಿಟ್ಟಿದೆ, ಕಚೇರಿನೇ ಅಲ್ಲ ಅದು.
ಅಂದ್ರೆ ಅಧಿಕಾರಿಗಳು, ಎಲ್ಲಾ ಇಲಾಖೆ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ
ಏನು ಬರಲ್ಲ, 1 ಗಂಟೆಗೆ ಬರ್ತಾರ್ರಿ, 2 ಗಂಟೆ ಊಟ ಮಾಡ್ತಾರ, 3 ಗಂಟೆ ಗುಲ್ಬರ್ಗ ಬರ್ತಾರ್ರಿ ಅವ್ರು.
ಎಷ್ಟು ವರ್ಷ ಆಯ್ತು ಈಗ ಯಡ್ರಾಮಿ ತಾಲೂಕು?
10 ವರ್ಷ ಐತ್ರಿ ತಾಲೂಕಾಗಿ.
10 ವರ್ಷದ ಕಾಲ ನಿಮ್ಗೆ ಯಾರು ಅಲ್ಲಿ ಜನ ಧ್ವನಿ ಎತ್ತಿಲ್ವಾ?
ಯಾರು ಎಲ್ಲ ಸುಮಾರು ಹೋರಾಟಗಳು ಮಾಡಿದೀವಿ, ಅಧ್ಯಕ್ಷರಿಗೂ ಕರೆಸಿದೀನಿ, ಸುಮಾರು ಹೋರಾಟ ಮಾಡಿದೀನಿ.
ಏನ್ ಹೇಳಿದ್ರು ಶಾಸಕರು? ಈಗ 2 ಎಲೆಕ್ಷನ್, 10 ವರ್ಷ ಅಂದ್ರೆ 2.
2 ಎಲೆಕ್ಷನ್ ಮಾಡಿದೇವ್ರಿ. ಅವ್ರಿಗೆ ನಮ್ಮ ಯಡ್ರಾಮಿಗೆ ಜೇವರ್ಗಿ ತಾಲೂಕು ಜನತೆ ಬಹಳ ಮುಗ್ಧ ಆದ್ರಿ. ಯಾಕಂದ್ರೆ ಈ ಸಲ ಅವಕಾಶ ಕೊಟ್ಟು ಮುಂದಿನ ಸಲ ಅವ್ರಿಗೆ ಚುರುಕು ಮುಟ್ಟಿಸ್ತೀವ್ರಿ. ನಮ್ಮ ಕರ್ನಾಟಕ ಸೇನೆ ಯಡ್ರಾಮಿ ತಾಲೂಕಿಂದ ನಾವ್ ಏನ್ ಮಾಡ್ಬೇಕು ಅದು ಚುರುಕು ಅವ್ರಿಗೆ ಮುಟ್ಟಿಸ್ತೀವ್ರಿ. ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂದ್ರೆ, ಯಾಕಂದ್ರೆ ಗಮನ ಕೊಡ್ರಿ, ಮಲತಾಯಿ ಧೋರಣೆ ಯಡ್ರಾಮಿ ತಾಲೂಕು ತೋರ್ಬೇಡ್ರಿ. ಯಾಕಂದ್ರೆ 4 ಬಾರಿ ತಮ್ಮ ತಂದೆಯವರಾದಂಥವ್ರು ಶಾಸಕರಾದವರು, ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳೇ ಆಗಿ ಹೋದ್ರು, ಅವರು ಕೂಡ ಕೆಲಸ ಮಾಡಿಲ್ಲ. ಅವ್ರ ಮಗರಾಗಿ ನಿಮಗೂ ಕೂಡ ಎತ್ತಿಡ್ದಿದ್ವಿ ನಮ್ಮ ತಾಲೂಕು ಜನತೆ. ನೀವಾದ್ರೂ ಕೆಲಸ ಮಾಡ್ಕೊಂಡು ಜನರ ಮನಸ್ಸಿಗೆ ಅಂತ ನಾವ್ ಹೇಳ್ತಾ ಇರೋದು ಅಷ್ಟೇ. ಇದು
ಈಗ ಬಸ್
ಕರೆಕ್ಟ್ ಆಗಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಒಂದು 4 ಬಸ್
ಮೊದಲಿಂದಾನೇ ಸಮಸ್ಯೆನೇ ಅದಲ್ಲ ಸರ್. ಇವಾಗ ಈಗ ಇದು ಫ್ರೀ ಯೋಜನೆ ಆಗಿತ್ತಲ್ಲ, ಅವಾಗಿಂದ ಸಮಸ್ಯೆ ಆಗಿದೆ.
ಇಲ್ಲ, ಫ್ರೀ ಯೋಜನಾದನಿಂದ ಬಸ್ ಒಂದು 4 ಬಸ್ ಬರೋ, 2-3 ಬಸ್ ಬರಕತ್ತವ್ರಿ. ರಾತ್ರಿ 8 ಗಂಟೆ ಆದ್ಮೇಲೆ ಯಡ್ರಾಮಿನಿಂದ ಒಂದು ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ರಾತ್ರಿ 8 ಗಂಟೆ ಆದ್ರೆ ಒಂದ್ ತಾಲೂಕಿನಿಂದ ಒಂದ್ ತಾಲೂಕು ಹೋಗ್ಲಕ್ಕಂಥದ್ದು ಎಲ್ಲಿನೂ ನಾವು ನೋಡಿಲ್ಲ. 8 ಗಂಟೆ ಆದ್ರೆ ಜೇವರ್ಗಿನಿಂದ ಯಡ್ರಾಮಿಗೆ ಹೋಗಕ್ಕಾಗಲ್ಲ, ಅಷ್ಟು ಸಮಸ್ಯೆ ಇದೆ. ಮತ್ತು ಬೆಳಗ್ಗೆಯಿಂದ 9 ಗಂಟೆಗೆ ಯಡ್ರಾಮಿನಿಂದ ಜೇವರ್ಗಿ ಕಾಲೇಜ್ ಹುಡುಗರು ಕಾಲೇಜು ಶಾಲೆಗಳಿಗೆ ಬರ್ಬೇಕಾದ್ರೆ ನಿಂತ್ಕೊಂಡು ಬರ್ತಾರ ಅವ್ರು, ಅಷ್ಟು ತೊಂದರೆ ಆಗ್ತಾ ಇದೆ.
ಇದಕ್ಕೆ ಸಂಬಂಧಪಟ್ಟಂಗ ಡಿಪೋ ಮ್ಯಾನೇಜರ್ ಹತ್ರ ನೀವು ಮಾತಾಡಿದ್ರೆ ಏನಂದ್ರೆ ಸರ್ ಅವ್ರು ಏನು ಉತ್ತರ?
ಮಾತಾಡಿದೀವಿ, 2 ಸಲ ಮಾತಾಡಿದೀವಿ. ಅವ್ರು ಹೇಳಿದ್ರು, ಅವ್ರು ಕಳಿಸ್ತೀವಿ ಸರ್ ಅಂತ ಹೇಳಿದ್ರು. ಹೆಚ್ಚಿನ ಬಸ್ಗಳು ಸರ್ಕಾರ ಕಳಿಸ್ತಂದ್ರೆ ನಾವು ಕಳಿಸ್ತೀವಿ ಅಂತ ಹೇಳಿದ್ರು.
ಈಗ ಶಾಸಕರು ಹೇಳ್ತಾ ಇದ್ದಾರೆ, ಕಳೆದ ಬಾರಿ ನಾನು ಶಾಸಕನಾದಾಗ ಸಾಕಷ್ಟು ಅಭಿವೃದ್ಧಿ ಯೋಜನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಏನ್ ಅಭಿವೃದ್ಧಿ ಮಾಡಿ ತೋರಿಸ್ಕೊಡಿ ನಮಗ, ಅಭಿವೃದ್ಧಿ ಏನ್ ಮಾಡಿದೀರ ಅಂತ ನಮ್ಗೆ ತೋರಿಸ್ಕೊಡಿ.
ಎಲ್ಲ ರಸ್ತೆ ಆಗಿದೆ, ಎಲ್ಲ ನೀರು ಮೂಲ ಸೌಕರ್ಯ ಆಗಿದೆ, ಎಲ್ಲ ಆಗಿದೆ ಅಂತ ಹೇಳ್ತಾರೆ ಅವ್ರು.
ರಸ್ತೆ ಅಂದ್ರೆ ಮೊನ್ನೆ ನಾಗರಹಳ್ಳಿಯಲ್ಲಿ ಬೇರೆ ನೀರು, ಅದು ಯಾವ್ದು ವಿಷಗಂಟೆ ನೀರು ಕುಡಿದ್ಬಿಟ್ಟು 3 ಜನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ನಿನ್ನೆ ಪತ್ರಿಕೆದಲ್ಲೇ ಬಂದಿದೆ.
ಶಾಸಕರು ಸಹ ಇಲ್ಲೇ ಇದ್ರು.
ಮೊನ್ನೆ ಒಂದು ಘಟನೆ, ಮೊನ್ನೆ ಗೊಳೋಡಿ ಗ್ರಾಮದಲ್ಲಿ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಒಬ್ಬ ಹೆಣ್ಮಗಳು ಹೋಗುವಾಗ ಕರೆಂಟ್.
ಹಾ ಹಾ ನಾನು ಅದಕ್ಕೆ ಹೇಳ್ತಾ ಇರೋದು, ನಾನು ಏನ್ ಹೇಳ್ತಾ ಇರೋದು, ನಮ್ ಜೇವರ್ಗಿ ತಾಲೂಕಿನ ಶಾಸಕರಾಗಿರ್ರಿ, ಶಾಸಕರು ನೀವು ಎಲ್ಲಿ ಆಗಿದ್ರೆ ಅಲ್ಲೇ ಆಗಿರ್ರಿ. ಬೆಂಗಳೂರಲ್ಲಿ ಕುಂತ್ಕೊಂಡು ಯಾರಿಗೋ ಒಬ್ರಿಗೆ ಕರ್ಸ್ಕೊಂಡು ಮಾತಾಡಿ ಅದನ್ನ ತಗೊಂಡು ನೀವು ಆಗ್ಬೇಡಿ ಶಾಸಕರು ಅಂತ ಹೇಳ್ತಾ ಇದ್ದೀನಿ. ಜೇವರ್ಗಿ ತಾಲೂಕು ಶಾಸಕರು ನಾವು ಪ್ರತಿನಿಧಿಗಳು ನಿಮಗ್ ಚುನಾಯಿತರು ಮಾಡಿದೀವಿ. ಇಲ್ಲಿದ್ದುಕೊಂಡು ಜನರ ಆಳುಗಳು ಕೇಳ್ಕೊಂಡು ಹೋಗಿ.
ಕಳೆದ ಬಾರಿ ಸರ್, ಈಗ ಜೇವರ್ಗಿ ತಾಲೂಕ್ ಪಂಚಾಯತಿಯಲ್ಲಿ ಒಂದು ದೊಡ್ಡ ಬಹು ಹಗರಣ ಆಯಿತು.
ಹಾ
ಅಲ್ಲಿ CO ಅವರು, ಕೆಲವೊಂದು POಗಳು ಎಲ್ಲರೂ ಬಂದಿದ್ರು.
ಹೌದು.
ಅದು ಆಮೇಲೆ ಅದು ಮುಚ್ಚಾಕ್ಬಿಟ್ರು. ಯಾಕೆ ಮುಚ್ಚಾಕ್ತಾರೆ ಸರ್? ಅದು ಅದ್ರ ಬಗ್ಗೆ ಏನಾದ್ರು ನೀವು ಶಾಸಕರ ಪ್ರಶ್ನೆ ಕೇಳಿದಿರಾ ಸಂಘಟನೆ ಕಡೆಯಿಂದ?
ಇಲ್ಲ, ಮಾಧ್ಯಮ ಮಿತ್ರವ್ರನ್ನು ಕೇಳಿದ್ದಾರೆ, ಜನರನ್ನು ಕೇಳಿದ್ದಾರೆ, ಅದಕ್ಕೇನು ಪತ್ತೆ ಇದು ಕೊಡ್ಲಿಲ್ಲ, ಅವ್ರು ಉತ್ತರ ಕೊಡ್ಲಿಲ್ಲ ಶಾಸಕರು. ಅದು ಏನಾಯ್ತು ಅವ್ರಿಗೆ ಗೊತ್ತು, ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರಿಗೆ ಗೊತ್ತು ಅಂತ ಹೇಳಿದ್ರು ಅವ್ರು ಶಾಸಕರು.
ಈಗ ಅಧಿಕಾರಿಗಳು ಸಂಬಂಧಪಟ್ಟರು ಅಂತ ಹೇಳ್ತಾರೆ. ಮತ್ತೆ ಈಗ EO ಅವ್ರ ಬಗ್ಗೆ ನೀವು ಕಂಪ್ಲೇಂಟ್ ಕೊಡ್ಬೇಕಲ್ಲ CO ಅವ್ರ ಹತ್ರ,
CO ಹತ್ರ 2 ಸಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಅವರೇನಂತಾರೆ ಸರ್?
ಅವ್ರು ಏನ್ ಹೇಳ್ತಾರೆ, ಶಾಸಕರು ನಮ್ಮವ್ರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇ ಅವರು ಯಾರನ್ನೂ ನಾವು ತೆಗೆದಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಶಾಸಕರ ಹೆಸರು ತಿಳಿಸ್ತೀವಿ ಇಲ್ಲಿ.
ಇದ್ರ ಬಗ್ಗೆ ಆಂದೋಲನ ಶ್ರೀಗಳು ಕೂಡ ಒಂದು ಹೋರಾಟ ಮಾಡಿದ್ರು, ಜೇವರ್ಗಿಯಲ್ಲಿ ಮಾಡಿದ್ರು, ಗುಲ್ಬರ್ಗದಲ್ಲಿ ಮಾಡಿದ್ರು.
ಮಾಡಿದರು ಜೇವರ್ಗಿಯಲ್ಲಿ, ಗುಲ್ಬರ್ಗದಲ್ಲಿ ಮಾಡಿದರು.
ಸರ್ಕಾರದ ನಿಯಮದ ಪ್ರಕಾರ ಆದ್ರೂ 3 ವರ್ಷ ಒಬ್ಬ ಅಧಿಕಾರಿ ಇರ್ಬೇಕಲ್ಲ ಅಂತ ಹೇಳ್ತಾರೆ. ಇವ್ರು 7 ವರ್ಷದಿಂದ ಅಲ್ಲೇ ಇದಾರಂದ್ರೆ ಇವರು ಯಾರಿಗೇನ್ ಬಿಸಿ ಕೈ ಬಿಸಿ ಮಾಡ್ತಾ ಇರೋ ಗೊತ್ತಿಲ್ಲ. ಸಾಮಾನ್ಯವಾಗಿ ವಿಚಾರ ಮಾಡೋದಾದ್ರೆ ಅಲ್ಲಿ ಬರ್ತಕ್ಕಂಥ ಶಾಸಕರು ಇದರಿಂದನೇ ಅಲ್ಲಿ ಇರೋದು. ಯಾಕಂದ್ರೆ ಅವ್ರಿಗೆ ಬೇಕಾದಂತಹ ಸರ್ಕಾರಿ ಅಧಿಕಾರಿಗಳು ಅವ್ರು ಇಟ್ಕೊಳ್ತಾರೆ. ಸುಮಾರು 7 ವರ್ಷ ಅಲ್ಲೇ ಉಳ್ಕೊಂಡಿದ್ದಾರೆ ಅಂದ್ರೆ ಅವರು ಸಾಮಾನ್ಯವಾಗಿ ಎಲ್ರಿಗೂ ಅರ್ಥ ಆಗುತ್ತೆ ಅಲ್ಲಿ ಏನಾಗಿರ್ಬೋದು ಅಂತ ಹೇಳಿ.